ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯ ಅಂಡರ್ನಲ್ಲಿ ಬರುತ್ತೆ. ವೃಶ್ಚಿಕ ರಾಶಿಯ ಅಧಿಪತಿ ಯಾರು? ರಾಶಿಯ ಅಧಿಪತಿ ಮಂಗಳ. ವೃಶ್ಚಿಕ ರಾಶಿಗೆ ಅಧಿಪತಿ ಆಗಿರುವಂಥದ್ದು ಕುಜ ಅಧಿಪತಿ ಆಗಿರುವಂಥದ್ದು. ಇನ್ನು ನಕ್ಷತ್ರಕ್ಕೆ ಅಧಿಪತಿ ಬುಧ. ಬುಧ ಈ ನಕ್ಷತ್ರದ ಅಧಿಪತಿ. ಇನ್ನು ನಾಮಾಕ್ಷರ ಬಂದು ನೋಯಾ ಇಯು ಅನ್ನುವಂತಹ 4 ಚರಣಾಕ್ಷರ ಈ ಜ್ಯೇಷ್ಠ ನಕ್ಷತ್ರಕ್ಕೆ ಬರುತ್ತೆ. ಜ್ಯೇಷ್ಠ ನಕ್ಷತ್ರದವ್ರ ವಿಶೇಷತೆ ಏನು? ಯಾವತ್ತಿಗೂ ಅಧ್ಯಯನ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಅನ್ನ ಒತ್ತು ಕೊಡ್ತಾರೆ. ತಿಳ್ಕೊಳ್ಳುವಂಥದ್ದು ಪ್ರತಿಯೊಂದು ವಿಭಾಗ, ಪ್ರತಿಯೊಂದು ಕ್ಷೇತ್ರ, ಪ್ರತಿಯೊಂದು ವಿಷಯಗಳನ್ನು ಕೂಡ ಅಧ್ಯಯನವನ್ನು ಮಾಡುವಂಥದ್ದು, ಅದರ ಬಗ್ಗೆ ಪೂರ್ಣವಾಗಿ ಅಭ್ಯಾಸ ಮಾಡತಕ್ಕಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಬೇಗ ಬೇಗ ಕೆಲಸವನ್ನ ನಿರ್ವಹಿಸುವಂತವ್ರು, ಜವಾಬ್ದಾರಿ ತಗೊಂಡು ಮಾಡಕ್ ನಿಂತು ಬಿಟ್ರೆ ಸಾಕು, 4 ಜನರು ಮಾಡುವಂತ ಕೆಲಸ ವೇಗವಾಗಿ ಮಾಡಿ ಮುಗಿಸುವಂತಹ ವ್ಯಕ್ತಿಗಳು ಈ ಜ್ಯೇಷ್ಠ ನಕ್ಷತ್ರದವರು. ಇನ್ನು ಈ ನಿಷ್ಕಪಟಿಗಳು, ಯಾರನ್ನೋ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಬೇಕು, ಅವ್ರನ್ನ ತೊಂದರೆ ಕೊಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇರೋದಿಲ್ಲ. ಸರಳವಾಗಿರತಕ್ಕಂಥ ಮನಸ್ಸಿರುತ್ತೆ, ಹಾಸ್ಯಪ್ರಿಯರಾಗಿರ್ತಕ್ಕಂಥದ್ದು, ತೀಕ್ಷ್ಣವಾಗಿರತಕ್ಕಂಥ ಪ್ರವೃತ್ತಿಯವರಾಗಿರ್ತಕ್ಕಂಥದ್ದು. ಇನ್ನು ಸ್ಪಷ್ಟವಾದಿಗಳು, ಏನಾದ್ರೂ ಮಾತಾಡಬೇಕು ಅಂತಂದ್ರೆ ಅದನ್ನ ಡೈರೆಕ್ಟ್ ಆಗಿ ಮಾತನಾಡ್ತಕ್ಕಂಥದ್ದು, ನೇರವಾಗಿ ಮಾತನಾಡುವಂಥದ್ದು, ಹಿಂದೆ ಮುಂದೆ ಮಾತನಾಡ್ತಕ್ಕಂತಹ ವಿಷಯಗಳು ಜಯಮಾನ ಇವ್ರದ್ದು ಆಗಿರೋದಿಲ್ಲ. ಇನ್ನು ವಾಕ್ ಯುದ್ಧದಲ್ಲಿ ಪ್ರವೀಣರು, ಅಂದ್ರೆ ವಾಕ್ಚಾತುರ್ಯರು ಅಂತ ಹೇಳ್ಬೋದು. ಯಾರಾದ್ರೂ ಇವ್ರಿಗೆ ಮಾತಿಗೆ ಮಾತು ಹಚ್ಚಿಬಿಟ್ರೆ ಅವ್ರ ಮಾತಿನಲ್ಲೇ ಸೋಲಿಸ್ಬಿಡುವಂತಹ ಒಂದು ಚಾಣಕ್ಯತನ ಜ್ಯೇಷ್ಠ ನಕ್ಷತ್ರದವರಲ್ಲಿರ್ತಕ್ಕಂಥದ್ದು. ಇನ್ನು ಈ ರಾತ್ರಿ ಹಗಲು ಕಾರ್ಯನಿರ್ವಹಿಸ್ತಕ್ಕಂಥದ್ದು, ಕೆಲಸಕ್ಕೆ ಬಹಳಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡ್ತಕ್ಕಂಥದ್ದು, ಮಾಡುವಂತ ಕೆಲಸಗಳು ಸ್ವಲ್ಪ ವಿಭಿನ್ನವಾಗಿ ವಿಶೇಷವಾಗಿ ಇರ್ತವೆ. ಅದ್ರ ಬಗ್ಗೆ ಎಲ್ಲ ತಿಳಿಸೋಣ ಮುಂದೆ. ಪ್ರಯೋಗವಾದಿಗಳು, ಹೊಸ ಪ್ರಯೋಗ ಏನಾದ್ರೂ ಮಾಡಬೇಕು ಅಂತಂದ್ರೆ ನಿಸ್ಸಿಮ್ರು, ಡಿಫ್ರೆಂಟ್ ಆದಂತ ಆಯಾಮದಲ್ಲಿ ಡಿಫ್ರೆಂಟ್ ಆಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಜ್ಯೇಷ್ಠ ನಕ್ಷತ್ರದವರು. ಚಾತುರ್ಯದಿಂದ ತಕ್ಷಣ ಉತ್ತರಿಸುವಂತಹ ವ್ಯಕ್ತಿತ್ವ, ಮತ್ತೆ ಈ ಅತಿರಂಜನವಾದಿಗಳಾಗಿರ್ತಕ್ಕಂಥದ್ದು, ಮತ್ತೆ ಯಾವುದೇ ಒಂದು ಕೆಲಸದಲ್ಲಿ ಪ್ರಯೋಗವನ್ನ ಮಾಡ್ತಕ್ಕಂಥದ್ದು, ಇಂತಹ ಅಲ್ಲ ಹೇಳ್ತಾ ಹೋದ್ರೆ ಅಷ್ಟಿಷ್ಟಲ್ಲ, ಬಹಳಷ್ಟು ವಿಶೇಷತೆಗಳಿದೆ ಜ್ಯೇಷ್ಠ ನಕ್ಷತ್ರದವ್ರ ಬಗ್ಗೆ ಹೇಳ್ತಾ ಹೋದ್ರೆ 1 ಅವರ್ 1.5 ಅವರ್ ಸಾಲಲ್ಲ. ಅದು ಇನ್ನೊಂದು ಟೈಮ್ ಮಾಡೋಣ. ಇವತ್ತಿನ ವಿಡಿಯೋ ಟಾಪಿಕ್ ಬೇರೆನೇ ಇದೆ. ನೀವು ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದ್ರೆ ನಿಮಗೆ ಸೂಟ್ ಆಗುತ್ತೆ, ಯಾವ